ನಮಸ್ಕಾರ. ಈಗ ಕಾವ್ಯ ಕರ್ನಾಟಕ ಎನ್ನುವ ಹೆಸರಿನಲ್ಲಿ Bandara Prakashana ಪ್ರಾಯೋಗಿಕ ವಿಮರ್ಶೆ, ಕವನಗಳ ಪ್ರಾಯೋಗಿಕ ವಿಮರ್ಶೆ ಆನ್ಲೈನ್ ಉಪನ್ಯಾಸ ಸರಣಿಯನ್ನು ಇಟ್ಕೊಂಡಿದೆ. ನಿಜ, ನಾನು ಸಾಹಿತ್ಯದ ಭಾಷೆಯ ವಿದ್ಯಾರ್ಥಿ, ಸಾಹಿತ್ಯದ ವಿದ್ಯಾರ್ಥಿ ಅಲ್ಲದೆ ಇರೋನು. ಹಾಗಾಗಿ ವಿಮರ್ಶೆ ಅಂದರೆ ಏನು, ಹೇಗೆ ಅಂತ ಮಾತಾಡಬಾರ್ದು. ಆದರೆ ಈ ಒಟ್ಟು ಕಾರ್ಯಕ್ರಮದ ಹಿಂದೆ ನಾನಿರೋದ್ರಿಂದ ನಾನು ಒಂದೆರಡು ಮಾತುಗಳನ್ನು ಇಲ್ಲಿ ಹಂಚ್ಕೋಬಹುದು ಅಂತ ಅನಿಸುತ್ತೆ. ಪ್ರಾಯೋಗಿಕ ವಿಮರ್ಶೆ ಅನ್ನೋದನ್ನು ರಿಚರ್ಡ್ಸ್ ಮೊದಲಾದವರು ಹೇಗೆ ಅದನ್ನು ಪ್ರಾಯೋಗಿಕವಾಗಿ ತಗೊಂಡು ಬಂದರು, ಆಮೇಲೆ ಅದಕ್ಕೊಂದು ಸಿದ್ಧಾಂತ ರೂಪವನ್ನು ಕೊಟ್ಟು ಬೆಳೆಸಿದರು ಮತ್ತು ಜಾಗತಿಕವಾಗಿ ಪ್ರಾಯೋಗಿಕ ವಿಮರ್ಶೆಯಲ್ಲಿ ಏನೇನು ಬೆಳವಣಿಗೆಗಳಾಗಿವೆ, ಈ ಪ್ರಾಯೋಗಿಕ ವಿಮರ್ಶೆಯನ್ನು ಕನ್ನಡದ ಸಂದರ್ಭದಲ್ಲಿ, ಕರ್ನಾಟಕದ ಸಂದರ್ಭದಲ್ಲಿ ಹೇಗೆ ತೆಗೆದುಕೊಂಡಿದ್ದಾರೆ, ಯಾವ ರೀತಿಯ ಸಿದ್ಧಾಂತಿಕ ನಿಲುವುಗಳನ್ನು ಅದಕ್ಕೆ ಇಟ್ಕೊಂಡು ನಮ್ಮ ವಿದ್ವಾಂಸರು ಮುಂದುವರಿಸಿದ್ದಾರೆ, ಈ ಎಲ್ಲವುಗಳನ್ನು ನಾನಿಲ್ಲಿ ಮಾತನಾಡೋಕ್ಕೆ ಹೋಗೋದಿಲ್ಲ. ಬಹುಶಃ ಸಾಹಿತ್ಯದ ವಿದ್ಯಾರ್ಥಿಗಳಾಗಿರೋ ಪ್ರತಿಯೊಬ್ಬರಿಗೂ ಕೂಡ ಈ ತಿಳುವಳಿಕೆಗಳು ಇರಬಹುದು ಅಂತ ಅಂದ್ಕೊಂಡಿದ್ದೀನಿ. ನಾವು ತುಂಬ ಸ್ಥೂಲವಾಗಿ ಪ್ರಾಯೋಗಿಕ ವಿಮರ್ಶೆ ಅಂದರೆ ಏನು ಅನ್ನೋದನ್ನು ಅಥವಾ ನಮ್ಮ ಕಾವ್ಯ ಕರ್ನಾಟಕ ಸರಣಿಯ ಉಪನ್ಯಾಸಗಳು ಹೇಗಿರಬೇಕು ಅನ್ನುವಂಥದ್ದನ್ನು ಆಲೋಚನೆ ಮಾಡಿದ್ದೀವಿ ಅನ್ನೋದನ್ನು ಒಂದೆರಡು ಮಾತುಗಳನ್ನು ನಾನಿಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ಈ ಮಾತುಗಳು ಯಾವುದೇ ಉಪನ್ಯಾಸಗಳಿಗೆ ದಾರಿ ತೋರುಗ ಆಗಿರೋದಿಲ್ಲ ಅಥವಾ ಹೀಗಿರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ನಿಗೋಸ್ಕರ ಈ ಮಾತುಗಳು ಅಲ್ಲ. ಬದಲಾಗಿ ಯಾಕಂದರೆ ನಾವು ಉಪನ್ಯಾಸ ನೀಡೋದಕ್ಕೆ ವಿನಂತಿಸಿಕೊಂಡಿರುವಂತಹ ವಿದ್ವಾಂಸರೆಲ್ಲರೂ ತುಂಬ ದೊಡ್ಡ ವಿದ್ವಾಂಸರುಗಳು, ಬಹಳಷ್ಟು ತಿಳುವಳಿಕೆ ಇರುವಂಥವರು, ಕರ್ನಾಟಕ ಮತ್ತು ಕನ್ನಡ ಕಾವ್ಯವನ್ನು ಸಾಕಷ್ಟು ಅಧ್ಯಯನ ಮಾಡಿರುವ ಪರಿಣತರು. ಪ್ರಾಯೋಗಿಕ ವಿಮರ್ಶೆಯ ಬಗೆಗೂ ಕೂಡ ಅವರು ತುಂಬ ಒಳ್ಳೆಯ ಚಿಂತನೆಗಳನ್ನು ಮತ್ತು ಬದ್ಧತೆಗಳನ್ನು, ಸೈದ್ಧಾಂತಿಕ ನಿಲುವುಗಳನ್ನು ಇಟ್ಕೊಂಡಿರುವಂಥವರು. ಆದರೆ ಈ ಉಪನ್ಯಾಸ ಸರಣಿಯನ್ನು ಕೇಳುವಂತಹವರಿಗೆ ಸಿದ್ಧತೆಯ ರೂಪದಲ್ಲಿ ಯಾವ ರೀತಿಯ ಉಪನ್ಯಾಸಗಳಿರ್ತವೆ ಅನ್ನೋ ರೀತಿಯಲ್ಲಿ ಎರಡು ಮಾತುಗಳನ್ನು ಪ್ರಾಯೋಗಿಕ ವಿಮರ್ಶೆ ಬಗ್ಗೆ ನಾನು ಇಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ನಿರ್ದಿಷ್ಟವಾದಂತಹ ಸಿದ್ಧಾಂತವನ್ನು ಇಟ್ಟುಕೊಂಡು, ಅದು ಭಾಷೆ ಇರಬಹುದು, ಸಮಾಜ ಇರಬಹುದು, ತಾತ್ವಿಕತೆ ಇರಬಹುದು, ಯಾವುದೇ ಒಂದು ನಿರ್ದಿಷ್ಟ ತಾತ್ವಿಕತೆಯನ್ನು ಇಟ್ಟುಕೊಂಡು ಕಾವ್ಯವನ್ನು ಓದುವುದು ಒಂದು ಕ್ರಮವಾದರೆ, ಈ ಯಾವುದೇ ಸಿದ್ಧಾಂತಗಳನ್ನು ಇಟ್ಟುಕೊಳ್ಳದೇನೆ ಅಥವಾ ಪಕ್ಕಕ್ಕಿಟ್ಟು ಕವನವನ್ನು ಕವನವಾಗಿ ಓದುವುದು ಒಂದು ವಿಧಾನ. ಇಲ್ಲಿ ಕವನವನ್ನು ಕವನವಾಗಿ ಓದೋದು ಅಂದರೆ ಏನು ಅನ್ನೋದು ಸಮಸ್ಯಾತ್ಮಕವೂ ಆಗಬಹುದು. ನಾನಿಲ್ಲಿ ಈ ಮಾತಿನಲ್ಲಿ ಕವನವನ್ನು ಕವನವಾಗಿ ಓದಬೇಕು ಅಂತ ಹೇಳೋ ಒಂದು ಪದಪುಂಜದಲ್ಲಿ ಇಟ್ಕೊಂಡಿರೋ ಅರ್ಥ ಏನಪ್ಪ ಅಂತಂದರೆ, ಈ ಯಾವುದೇ ಒಂದು ಸಿದ್ಧಾಂತಗಳನ್ನು ಇಟ್ಟುಕೊಳ್ಳದೇನೆ ಮುಕ್ತವಾಗಿ ಓದುವುದು ಅಂತ. ಹಾಗಾದರೆ ಈ ಸಿದ್ಧಾಂತಗಳನ್ನು ಇಟ್ಕೊಂಡು ಓದಬಾರ್ದೆ ಅನ್ನೋ ಪ್ರಶ್ನೆ ಬರಬಹುದು. ಖಂಡಿತವಾಗಿಯೂ ಆ ರೀತಿ ಹೇಳ್ತಾ ಇಲ್ಲ. ಒಂದು ಕವನವನ್ನು ಓದುವುದಕ್ಕೆ ಹಲವಾರು ದಾರಿಗಳು ಇರುವ ಹಾಗೆ ಇದು ಒಂದು ದಾರಿ ಅಂತ ಅಷ್ಟೇ ಹೇಳ್ತಾ ಇರೋದು. ಖಂಡಿತವಾಗಿಯೂ ಬೇರೆ ಬೇರೆ ಸಿದ್ಧಾಂತಗಳನ್ನು ನಾವು ಅಪ್ಲೈ ಮಾಡಿ ಒಂದು ಕವನವನ್ನು ಓದಲೇಬೇಕು. That's a different matter. So right, ಇದು ಒಂದು. ಇನ್ನೊಂದು, ಹಾಗಾದರೆ ಈ ಸಿದ್ಧಾಂತಗಳಿಲ್ಲದೇನೆ ಕವನವನ್ನು ಹೇಗೆ ನಾವು ನೋಡ್ತೀವಿ ಅಂತ ಅಂದಾಗ, ಕವನದ ಭಾಷೆ ನಮಗೆ ಸಹಾಯ ಮಾಡಬಹುದು, ಕವನದ ಶಿಲ್ಪ ಅಥವಾ ಶೈಲಿ ಮೊದಲಾದವುಗಳು ನಮಗೆ ಸಹಾಯ ಮಾಡಬಹುದು. ಇಲ್ಲಿ ನಾವು ಸಿದ್ಧಾಂತಗಳನ್ನು ಅನ್ವಯಿಸದೇ ಇರುವ ಹಾಗೆಯೇ ಕವಿಯನ್ನು ಕೂಡ ಬರಹಗಾರರನ್ನೂ ಕೂಡ ಹೊರಗಡೆ ಇಡ್ತೀವಿ. ಅಂದರೆ ಬರಹಗಾರರ ಯಾವುದೇ ರೀತಿಯ ಹಿನ್ನೆಲೆಗಳನ್ನು ತೆಗೆದುಕೊಳ್ಳದೆ, ಅವರ ಸಾಮಾಜಿಕ ಹಿನ್ನೆಲೆ ಇರಬಹುದು, ಸಿದ್ಧಾಂತದ ಹಿನ್ನೆಲೆ ಇರಬಹುದು, ಐಡಿಯಾಲಜಿಕಲ್ ಹಿನ್ನೆಲೆ ಇರಬಹುದು, ಪ್ರಾದೇಶಿಕ ಹಿನ್ನೆಲೆ ಇರ್ಬೋದು, ಈ ಯಾವುಗಳನ್ನೂ ಕೂಡ ನಾವು ಹೊರಗಡೆ ಇಡ್ತೀವಿ. ಇವುಗಳನ್ನು ಕವನವನ್ನು ಓದುವಾಗ ಪರಿಗಣಿಸುವುದಿಲ್ಲ. ಸೊ ಒಂದು ಕಡೆ ಯಾವುದೇ ಸಿದ್ಧಾಂತಗಳನ್ನು ಅನ್ವಯಿಸುವುದಿಲ್ಲ, ಇನ್ನೊಂದು ಕಡೆ ಬರಹಗಾರರ ಯಾವುದೇ ಹಿನ್ನೆಲೆಗಳನ್ನು ನಾವು ತೆಗೆದುಕೊಳ್ಳೋದಿಲ್ಲ. ಬದಲಾಗಿ ಒಂದು ಕವನವನ್ನು ಇಟ್ಕೊಂಡು ಅದರ ಭಾಷೆ, ಶಿಲ್ಪ, ಶೈಲಿ ಈ ಅಂಶಗಳನ್ನು, ಇವುಗಳ ಸಹಾಯವನ್ನು ತೆಗೆದುಕೊಂಡು ಕವನದ ಒಳಗಡೆ ಒಂದು ಎಂಟ್ರಿಯನ್ನು ನಾವು ಪಡ್ಕೊಳ್ತೀವಿ, ಕವನದ ಒಳಗಡೆ ನಾವು ಪ್ರವೇಶವನ್ನು ಪಡ್ಕೊಳ್ತೀವಿ. ಸೊ ಆ ಮೂಲಕ ನಮಗೆ, ಆ ಕವನದ ಮೂಲಕ ನಮಗೆ ಏನು ಸಿಗುತ್ತೆ ಅನ್ನುವಂಥದ್ದನ್ನು ನೋಡುವ ಪ್ರಯತ್ನವನ್ನು ನಾವು ಈ ಸರಣಿಯಲ್ಲಿ ಪ್ರಾಯೋಗಿಕ ವಿಮರ್ಶೆ ಅನ್ನೋದಕ್ಕೆ ಅಂದುಕೊಂಡಿದ್ದೀವಿ ಅಂತ ಹೇಳ್ಬೋದು. ಒಂದು ಪದವನ್ನು ಬಳಸುವಾಗ, ಒಂದು ಪದಪುಂಜವನ್ನು ಬಳಸುವಾಗ ಯಾವುದೋ ಒಂದು ನಿರ್ದಿಷ್ಟವಾದ ಅರ್ಥ ಕನ್ವೆ ಆಗ್ತಾ ಇರುತ್ತೆ, ಅಥವಾ ಇನ್ನೊಂದು ಅರ್ಥ ಗೌಣವಾಗ್ತಾ ಇರುತ್ತೆ, ಒಂದು ಅರ್ಥ ಸಿಡಿದು ಬರ್ತಾ ಇರುತ್ತೆ. ಸೊ ಒಟ್ಟಾರೆಯಾಗಿ ಆ ಕವನದ ಒಳಗಡೆಯೇ ಆ ಅರ್ಥ ಎದ್ದು ಬರೋ ಹಾಗೆ ಇರಬೇಕು. ಆ ರೀತಿಯಲ್ಲಿ ಕವನವನ್ನು ಓದೋದನ್ನು ನಾವು ಪ್ರಾಯೋಗಿಕ ವಿಮರ್ಶೆ ಅಂತ ಅಂದ್ಕೊಳ್ಳೋಣ. ಯಾಕೆ ಈ ನಿರ್ದಿಷ್ಟವಾದ ಚೌಕಟ್ಟಿನಲ್ಲಿನೇ ಈ ಕವನ ಬಂತು, ಈ ಚೌಕಟ್ಟಿನಲ್ಲಿ ಬಂದಿರುವುದರಿಂದ ಏನಾಯಿತು? ಬಹುಶಃ ಒಂದು ಶಿಲ್ಪ ಕವನಕ್ಕೆ ಒದಗಿ ಬಂದಿದ್ದರಿಂದ ಅದು ಒಂದು ಅರ್ಥವನ್ನು ಕೊಡ್ತಾ ಇರುತ್ತೆ. ಆ ಶಿಲ್ಪವನ್ನು ಬೇರೆ ರೀತಿಯಲ್ಲಿ ನಾವು ಕೊಟ್ಬಿಟ್ರೆ ಆ ಕವನ ಬೇರೆಯದೇ ಅರ್ಥವನ್ನು ಕೊಡೋ ಸಾಧ್ಯತೆಯನ್ನು ಪಡೆದುಕೊಂಡು ಬಿಡುತ್ತೆ. ಯಾಕಂದರೆ ಶಿಲ್ಪಕ್ಕೆ ತಕ್ಕ ಹಾಗೆ ಭಾಷೆ, ಭಾವ, ಬಂಧ ಎಲ್ಲವೂ ಒಗ್ಗಿಕೊಳ್ಳಬೇಕಾಗುವುದರಿಂದ ಬಹುಶಃ ಈ ರೀತಿ ಆಗಬಹುದು ಅಂತ ಅನ್ಬಹುದು. ಸೊ ಹೀಗೆ ನಾವು ಪ್ರಾಯೋಗಿಕ ವಿಮರ್ಶೆ ಅನ್ನೋದನ್ನು ಅಂದ್ಕೊಂಡಿದ್ದೀವಿ. ಬಟ್ ಇಲ್ಲಿ ಪ್ರಾಯೋಗಿಕ ವಿಮರ್ಶೆಯನ್ನೇ ಯಾಕೆ ತಗೊಂಡ್ವಿ ಈ ಕಾವ್ಯ ಕರ್ನಾಟಕ ಸರಣಿಗೆ ಅನ್ನೋದ್ರ ಬಗ್ಗೆ ಒಂದು ಸಾಲನ್ನು ಹೇಳಬಹುದು ಅನ್ನೋದಾದರೆ, ಕರ್ನಾಟಕದಲ್ಲಿ ಬಹುತೇಕ ವಿಶ್ವವಿದ್ಯಾಲಯಗಳಲ್ಲಿ, ಪದವಿ ಕಾಲೇಜುಗಳಲ್ಲಿ ಸಾಹಿತ್ಯ ಸಿದ್ಧಾಂತಗಳನ್ನು, ಸಾಹಿತ್ಯ ವಿಮರ್ಶೆಯ ಪ್ರಸ್ಥಾನಗಳನ್ನು, ಥಿಯರಿಗಳನ್ನು ಬೇರೆ ಬೇರೆ ಹೆಸರಿನಲ್ಲಿ ನಾವು ಪಾಠ ಮಾಡ್ತಾ ಇದ್ವಿ. ಆದರೆ ಆ ಸಿದ್ಧಾಂತಗಳನ್ನು ಓದುವ, ಓದಿಸುವ ನಾವುಗಳು ನಮ್ಮ ಜೀವನದಲ್ಲಿ ಅವುಗಳನ್ನು ಎಷ್ಟು ಮಟ್ಟಿಗೆ ಅಳವಡಿಸ್ಕೊಂಡಿದ್ದೀವಿ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ.
ಜೀವನದಲ್ಲಿ ಬಿಡಿ, ನಾವು ಸಾಹಿತ್ಯವನ್ನು ಓದುವಾಗಲಾದ್ರೂ ಎಷ್ಟು ಮಟ್ಟಿಗೆ ಅಳವಡಿಸ್ಕೊಂಡಿದ್ದೀವಿ, ಇದು ಕೂಡ ತುಂಬ ದೊಡ್ಡ ಪ್ರಶ್ನೆ. ಇದಿನ್ನೂ ಮುಂದುವರೆದು ನಮ್ಮ ವಿಮರ್ಶಕರು ವಿಮರ್ಶೆಯನ್ನು ಬರೆಯುವಂಥ ಸಂದರ್ಭದಲ್ಲಿ ಈ ಸಾಹಿತ್ಯ ಸಿದ್ಧಾಂತಗಳನ್ನು ಎಷ್ಟು ಮಟ್ಟಿಗೆ ನಾವು ಅಳವಡಿಸ್ಕೊಂಡಿದ್ದೀವಿ, ಅಥವಾ ಒಪ್ಪಿದ್ದೀವಿ, ಅಥವಾ ತಿರಸ್ಕರಿಸಿದ್ದೀವಿ, ಅಥವಾ ಪುರಸ್ಕರಿಸಿದ್ದೀವಿ, ಅಥವಾ ಅವುಗಳನ್ನು ಮಾಡಿಫೈ ಮಾಡಿದ್ದೀವಿ. ಸೊ ನಾವು ಇವುಗಳನ್ನು ಕೂಡ ತುಂಬ ಸೀರಿಯಸ್ ಆದ ಬಹಳ ಜನ ವಿದ್ವಾಂಸರು ಖಂಡಿತವಾಗಿಯೂ ಕರ್ನಾಟಕದಲ್ಲಿ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಬಹಳಷ್ಟು ಜನ ವಿದ್ವಾಂಸರುಗಳು, ವಿಮರ್ಶಕರುಗಳು ಯಾವ ಸಾಹಿತ್ಯ ಸಿದ್ಧಾಂತವನ್ನು ಅನ್ವಯಿಸ್ತಾ ಇದ್ದಾರೆ, ಬಳಸ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲದೆ ಬರೀತಾ ಇರೋದು ಕೂಡ ದೊಡ್ಡ ಸಂಖ್ಯೆಯಲ್ಲೇ ಇದೆ.